ಕನ್ನಮೇಡಿ ಅಕ್ಷಯ್ ಅರ್ಪಿಸುವ ಗಾನಗಂಧರ್ವ ಮೆಲೋಡಿಸ್ ಆರ್ಕೆಸ್ಟ್ರಾ ತುಮಕೂರು. ಕನ್ನಡ ರಾಜ್ಯೋತ್ಸವ, ಗಣೇಶೋತ್ಸವ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಿಮಿಕ್ರಿ, ನೃತ್ಯ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಿಕೊಡಲಾಗುವುದು. ಈಗಲೇ ಸಂಪರ್ಕಿಸಿ, ತಮ್ಮ ಡೇಟನ್ನು ಬುಕ್ ಮಾಡಿಕೊಳ್ಳಿ. ಕನ್ನಮೇಡಿ ಅಕ್ಷಯ್ ಅರ್ಪಿಸುವ ಗಾನಗಂಧರ್ವ ಮೆಲೋಡಿಸ್, ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ನಾಲ್ಕು ಏಳು ಆರು ಎಂಟು ಒಂದು ಐದು ಐದು ಆರು ಮತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಮೂರು ಎರಡು ಐದು ನಾಲ್ಕು ಐದು ಎರಡನ್ನು.